ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಗೂಡಿನಿಂದ ಬಾನಿನೆಡೆಗೆ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹಕ್ಕಿ ಗೂಡಿನಿಂದ ಎಲ್ಲಿಗೆ ಹಾರಿತು? ಉತ್ತರ, ಹಕ್ಕಿ ಗೂಡಿನಿಂದ ಬಾನಿನೆಡೆಗೆ ಹಾರಿತು. ಪ್ರಶ್ನೆ ಎರಡು, ಹಕ್ಕಿ ಮೇಲಕ್ಕೆ ಹೇಗೆ ಏರಿತು? ಉತ್ತರ, ಹಕ್ಕಿ ರೆಕ್ಕೆ ಬಡಿದು ಬಡಿದು ಮೇಲಕ್ಕೆ ಏರಿತು. ಪ್ರಶ್ನೆ ಮೂರು, ಮೇಲಕ್ಕೆ ಏರಿದ ಹಕ್ಕಿಗೆ ಕೆಳಗೆ ಕಂಡದ್ದು ಏನು? ಉತ್ತರ, ಮೇಲಕ್ಕೆ ಏರಿದ್ದ ಹಕ್ಕಿಗೆ ಕೆಳಗೆ ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡಿತು. ಪ್ರಶ್ನೆ ನಾಲ್ಕು, ಗೂಡಿನಾಚೆಗೆ ಇರುವ ನೋಟ ಕಂಡು ಹಕ್ಕಿ ಏನೆಂದು ಉದ್ಗಾರವೆತ್ತಿತು? ಉತ್ತರ, ಗೂಡಿನಾಚೆಗೆ ಇರುವ ನೋಟ ಕಂಡು ಹಕ್ಕಿ ಏನು ಅಂದ ಏನು ಚೆಂದ ಎಂದು ಉದ್ಗಾರವೆತ್ತಿತು. ಪ್ರಶ್ನೆ ಐದು, ಹಕ್ಕಿ ನಿತ್ಯ ಎಲ್ಲಿಗೆ ಹಾರಬೇಕೆಂದು ಯೋಚಿಸಿತು? ಉತ್ತರ, ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ಪ್ರಶ್ನೆ ಆರು, ಅಮ್ಮನಿಗೆ ಮರಿಹಕ್ಕಿ ಏನು ಹೇಳಿತು? ಉತ್ತರ, ಅಮ್ಮನಿಗೆ ಮರಿಹಕ್ಕಿ ಗೂಡಿನಾಚೆ ಆಡಿ ಬಂದೆ ಎಂದು ಹೇಳಿತು. ಪ್ರಶ್ನೆ ಏಳು, ತಾಯಿ ಹಕ್ಕಿ ಕಂದನಿಗೆ ಹೇಳಿದುದೇನು? ಉತ್ತರ, ತಾಯಿ ಹಕ್ಕಿ ಕಂದನಿಗೆ ನೀನು ನೋಡಬೇಕಾದ ತಾಣ ಅಥವಾ ಸ್ಥಳ ಇನ್ನೂ ಮುಗಿಯಲಿಲ್ಲ, ಜಗದ ಲೀಲೆ ಮುಂದೆ ತಿಳಿಯುತ್ತದೆ ಎಂದು ಹೇಳಿತು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಏಕೆ ಯೋಚಿಸಿತು? ಉತ್ತರ, ಹಕ್ಕಿ ರೆಕ್ಕೆಯ ಬಡಿದು ಬಾನಿಗೆ ಹಾರಿದ ಮೇಲೆ ಭೂಮಿಯ ಅಂದ ಚೆಂದ ಕಂಡು ಬೆರಗಾಯಿತು. ಗೂಡಿನಲ್ಲಿ ಈ ಚಂದ ಸಿಗುವುದಿಲ್ಲ ಎಂದು ಭಾವಿಸಿ ಹಕ್ಕಿ ನಿತ್ಯ ಬಾನಿಗೆ ಹಾರಬೇಕೆಂದು ಯೋಚಿಸಿತು. ಪ್ರಶ್ನೆ ಎರಡು, ಗೂಡಿನಾಚೆಗೆ ಇರುವ ಚಂದವನ್ನು ಕಂಡು ಹಕ್ಕಿ ಹೇಗೆ ಹಿಗ್ಗಿತು? ಉತ್ತರ, ಹಕ್ಕಿಯು ಮೊದಲ ಬಾರಿಗೆ ಬಾನಿಗೆ ಹಾರಿದಾಗ ತನ್ನ ಗೂಡಿನಲ್ಲಿ ಕಾಣದ ಭೂಮಿಯ ಸೊಬಗನ್ನು ಕಂಡು ಆಶ್ಚರ್ಯ ಹೊಂದಿತು. ಹಳ್ಳಕೊಳ್ಳ ಹಸಿರು ಬೆಟ್ಟ ಚೆಲುವನ್ನು ನೋಡಿ ಸ್ವರ್ಗ ಸುಖ ಕಂಡ ಹಾಗೆ ಹಿಗ್ಗಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮಕ್ಕಳ, ಇಲ್ಲಿ ನಾಲ್ಕು ಆಪ್ಷನ್ ನಾನು ಬರ್ದಿಲ್ಲ, ಡೈರೆಕ್ಟ್ ಆನ್ಸರ್ ಬರೆದಿದ್ದೀನಿ. ಆಪ್ಷನ್ಸ್ಗೆ ನೀವು ಟೆಕ್ಸ್ಟ್ ಬುಕ್ನ ರೆಫರ್ ಮಾಡಿ, ಓಕೆನಾ? ಫಸ್ಟ್ ಒನ್ ನೋಡಿ, ಗೂಡಿನಿಂದ ಹಕ್ಕಿ ಡ್ಯಾಶ್ ಹಾರಿತು. ಉತ್ತರ, ಬಾನಿನೆಡೆಗೆ. ಎರಡನೇದಾಗಿ, ಮೇಲಕ್ಕೇರಿದ ಹಕ್ಕಿ ಹಳ್ಳ ಕೊಳ್ಳ ಹಸಿರು ಬೆಟ್ಟ ಕಂಡು ಡ್ಯಾಶ್. ಉತ್ತರ, ಹಾಡಿತು. ಮೂರನೇದಾಗಿ, ಗೂಡಿನಾಚೆಗಿನ ಚಂದವು ಹಕ್ಕಿಗೆ ಡ್ಯಾಶ್ ಕಂಡಂತಾಯಿತು. ಉತ್ತರ, ಸಗ್ಗ ಸುಖ. ಸಗ್ಗ ಅಂದರೆ ಸ್ವರ್ಗ ಮಕ್ಕಳ.
ನಾಲ್ಕನೇದಾಗಿ, ಮರಿ ಹಕ್ಕಿ ತಾನು ಕಂಡ ಸುಖವನ್ನು ಅಮ್ಮನಿಗೆ ಡ್ಯಾಶ್ ಹೇಳಿತು. ಉತ್ತರ ಹಿಗ್ಗಿ. ಐದನೇದಾಗಿ, ಬೆಳೆದ ಮೇಲೆ ತಿಳಿಯುವುದು ಡ್ಯಾಶ್. ಉತ್ತರ ಜಗದ ಲೀಲೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ನೋಡಿ, ಫಸ್ಟ್ ಒನ್ ನೋಡಿ, ಸಗ್ಗ ಅಂದರೆ ಸ್ವರ್ಗ, ತಾಣ ಅಂದರೆ ಸ್ಥಾನ, ಬಾನು ಅಂದರೆ ಆಕಾಶ, ತೀರು ಅಂದರೆ ಮುಗಿ, ಲೀಲೆ ಅಂದರೆ ಆಟ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಗೂಡು, ಹಕ್ಕಿಗಳು ಗೂಡು ಕಟ್ಟುತ್ತವೆ. ಎರಡನೇದಾಗಿ ಬಾನು, ಹಕ್ಕಿಗಳು ಬಾನಿನಲ್ಲಿ ಹಾರಾಡುತ್ತದೆ. ಮೂರನೇದಾಗಿ ಹಳ್ಳ ಕೊಳ್ಳ, ಬೇಸಿಗೆಯಲ್ಲಿ ಹಳ್ಳ ಕೊಳ್ಳದ ನೀರು ಬತ್ತಿ ಹೋಗುತ್ತದೆ. ನಾಲ್ಕನೇದಾಗಿ ತಾಣ, ಯಾಣ ಒಂದು ಸುಂದರ ತಾಣವಾಗಿದೆ. ಐದನೇದಾಗಿ ಬೆಟ್ಟ, ತಾಯಿ ಚಾಮುಂಡೇಶ್ವರಿ ದೇವಿ ಮೈಸೂರಿನ ಬೆಟ್ಟದ ಮೇಲೆ ನೆಲೆಸಿದ್ದಾಳೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ನೋಡಿತು, ಹಾಡಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೇಲೆ ಕೆಳಗೆ, ಏರು ಇಳಿವು, ಹಗಲು ರಾತ್ರಿ, ಸ್ವರ್ಗ ನರಕ, ಹಿಗ್ಗು ಕುಗ್ಗು, ಸುಖ ದುಃಖ, ನಗು ಅಳು. ಮಕ್ಕಳ, ಇಲ್ಲಿಗೆ ಗೂಡಿನಿಂದ ಬಾನಿನೆಡೆಗೆ ಇದರ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.